ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to Anupama Putta Prapancha. ಇವತ್ತು ನಾನು ಅಂಗನವಾಡಿನಲ್ಲಿ ಸಿಗೋ ಮಿಲ್ಕ್ ಪೌಡರ್ನಿಂದ ನಾನಿವತ್ತು ಮಿಲ್ಕ್ ಬರ್ಫಿನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂತು ಸ್ವೀಟು. ನೀವೊಂದು ಸಲ ಇದನ್ನು ಟ್ರೈ ಮಾಡಲೇಬೇಕು. ನೀವೊಂದು ಸಲ ಇದನ್ನು ಮಾಡಿದ್ರೆ ಪದೇ ಪದೇ ಮಾಡ್ಕೊಂಡು ತಿಂತಾ ಇರ್ತೀರ. ನೀವು ಅಂಗನವಾಡಿ ಮಿಲ್ಕ್ ಪೌಡರ್ ಇಲ್ಲ ಅಂದರೆ ನೀವು ಅಂಗಡಿನಲ್ಲಿ ಸಿಗೋ ಮಿಲ್ಕ್ ಪೌಡರಿಂದನೂ ಮಾಡ್ಕೋಬೋದು, ಇಲ್ಲ ಹಾಲಿಂದನೂ ಮಾಡ್ಕೋಬೋದು. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗಿಲ್ಲ. ನೀವು ಒಂದ್ಸಲ ಇದನ್ನು ಟ್ರೈ ಮಾಡಲೇಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಈ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ನೋಡೋದಕ್ಕಿಂತ ಮುಂಚೆ ಯಾರು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಆಗ ಮಾತ್ರ ನಾನು ಹಾಕೋ ನೋಟಿಫಿಕೇಷನ್ ನಿಮಗೆ ಬರೋದು. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ ಇವಾಗ ತಡ ಮಾಡೋದು ಬೇಡ, ಹೇಗೆ ಮಾಡೋದು ಅಂತ ನೋಡೋಣ. ನಾನು ಇಲ್ಲಿ 1 ಕಪ್ನಷ್ಟು ಹಾಲು ಪೌಡರ್ನ ತೊಗೊಂಡಿದ್ದೀನಿ. ನೀವು ಇನ್ನೂ ಜಾಸ್ತಿನ ಬೇಕಿದ್ದರೆ 2 ಕಪ್ಪು ಬೇಕಿದ್ದರೂ ತೊಗೋಬೋದು. ನಾನು ತೋರಿಸಿರೋ ಅಳತೆನಲ್ಲೇ ಮಾಡ್ಕೊಳ್ಳಿ. ಕರೆಕ್ಟಾದ ಪರ್ಫೆಕ್ಟಾದ ಸ್ವೀಟು ನಿಮಗೆ ರೆಡಿಯಾಗುತ್ತೆ. ನಾನು ಯಾವ ಕಪ್ನಲ್ಲಿ ಹಾಲು ಪೌಡರ್ನ ತೊಗೊಂಡಿದ್ದೆ ಅದೇ ಕಪ್ನಲ್ಲಿ ನಾನು 1 ಕಪ್ಪಷ್ಟು ನೀರನ್ನು ಒಂದು ಕಡಾಯಿಗೆ ಹಾಕೋತಾ ಇದ್ದೀನಿ. ನೀವು ಆದಷ್ಟು ನಾನ್ ಸ್ಟಿಕ್ ತವ ಇಲ್ಲ ತಳ ಮಂದವಾಗಿರೋ ಪಾತ್ರೆನ ತಗೊಳ್ಳಿ. ಈಗ ನಾನು ಯಾವ ಕಪ್ನಲ್ಲಿ ಹಾಲು ಪೌಡರ್ನ ತೊಗೊಂಡಿದ್ದೆ ಅದೇ ಕಪ್ನಲ್ಲಿ ನಾನು ಅರ್ಧ ಕಪ್ಪಷ್ಟು ಸಕ್ಕರೆ ಹಾಗೆ ವೆನಿಗರ್ನ ತೊಗೊಂಡಿದ್ದೀನಿ. ವೆನಿಗರ್ ಇಲ್ಲ ಅಂತಂದರೆ ನೀವು ಬೇಕಿದ್ದರೆ ನಿಂಬೆಹಣ್ಣಿನ ರಸನ ಬಳಸ್ಕೋಬೋದು. ಒಂದು ದಪ್ಪ ಗಾತ್ರದ ಒಂದು ನಿಂಬೆಹಣ್ಣಿನ ರಸನ ತೊಗೋಬೇಕು. ನಾನು ಮಾಡ್ತಿರೋ ಕ್ವಾಂಟಿಟಿಗಾದರೆ. ನೀವೇನಾದರೂ ಜಾಸ್ತಿ ಮಾಡ್ತೀನಿ ಅಂತಂದರೆ ಇನ್ನೂ ಜಾಸ್ತಿ ನಿಂಬೆಹಣ್ಣಿನ ರಸನ ತೊಗೊಳ್ಳಿ. ಈಗ ನಾನು ಆ ಕಡಾಯಿನ ಸ್ಟವ್ ಹಚ್ಚಿ ಇಟ್ಕೊಂಡಿದ್ದೀನಿ. ಆ ನೀರು ಸ್ವಲ್ಪ ಬಿಸಿ ಆಗ್ತಿದೆ ಅನ್ನೋ ಹಾಗೆಯೇ ಹಾಲು ಪೌಡರ್ನ ಹಾಕ್ಕೊಂಡು ಬೇಗ ಬೇಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಅದು ಗಂಟುಗಳಾಗ್ಬಿಡುತ್ತೆ. ಆದಷ್ಟು ನೀವು ಬೇಗ ಬೇಗ ಅದು ಜಾಸ್ತಿ ಬಿಸಿ ಆಗೋಷ್ಟ್ರೊಳಗಡೆ ಹಾಲು ಪೌಡರ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಮಾತ್ರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇನ್ನೂ ಸ್ವಲ್ಪ ಹಾಕ್ಕೊಂಡು ಫುಲ್ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮಗೇನಾದರೂ ಈ ಥರ ಸ್ಟವ್ ಮೇಲೆ ಇಟ್ಟು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಅನಿಸಿದ್ರೆ ಸ್ವಲ್ಪ ನೀವು ಅಳತೆನ ನೋಡಿಕೊಂಡು ಆ ನೀರನ್ನು ಬಿಸಿ ಮಾಡಿಕೊಂಡು ನೀವು ಸ್ಟವ್ ಹಚ್ಚೋದಕ್ಕಿಂತ ಮುಂಚೆನೇ ಸ್ವಲ್ಪ ಬಿಸಿ ನೀರನ್ನು, ಸ್ವಲ್ಪ ಉಕ್ಕರು ಬೆಚ್ಚಗಿರೋ ನೀರನ್ನು ಕಾಯಿಸ್ಕೊಂಡು ಆ ನೀರಿಗೆ ನೀವು ಮಿಕ್ಸ್ ಮಾಡಿಕೊಂಡು ಹಾಲು ಪೌಡರ್ನ ಗ್ಯಾಸ್ ಹಚ್ಚಿ ಇಟ್ಕೋಬೋದು. ಇಲ್ಲಾಂದರೆ ನೀವು ಗ್ಯಾಸ್ ಹಚ್ಚಿ ಇಟ್ಬಿಟ್ಟು ನೀರು ಬೆಚ್ಚಗಾದ ತಕ್ಷಣ ಗ್ಯಾಸ್ನ ಆಫ್ ಮಾಡಿ ಮಿಲ್ಕ್ ಪೌಡರ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಗ್ಯಾಸನ್ನು ಹಚ್ಚಿ ನೀವು ಕುದಿಸ್ಕೋಬೋದು. ಹಾಲು ಪೌಡರ್ ಆಗಿರೋದ್ರಿಂದ ತಳ ಹತ್ತೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನೀವು ಆದಷ್ಟು ಬೇಗ ಬೇಗ ಮಿಕ್ಸ್ ಮಾಡಿಕೊಂಡು ಈ ಥರ ಸ್ವಲ್ಪನೂ ಗಂಟಿಲ್ದೇ ಇರೋ ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ಫುಲ್ಲು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಇದೇ ಥರ ಗಂಟಿಲ್ದೇ ಇರೋ ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನಾವು ಮೀಡಿಯಮ್ ಫ್ಲೇಮ್ನಲ್ಲಿ ಈ ಹಾಲನ್ನು ಕುದಿಸ್ಕೋಬೇಕು. ಹಾಲು ಕುದಿಯೋವರೆಗೂ ನಾವು ಈ ಥರ ಕೈ ಆಡಿಸ್ತಾ ನೀಟಾಗಿ ಹಾಲನ್ನು ಕುದಿಸ್ಕೋಬೇಕು. ನೋಡಿ, ಹಾಲು ಕುದೀತಾ ಇದೆ. ಈಗ ನಾನು ವೆನಿಗರ್ನ ಹಾಕೋತಾ ಇದ್ದೀನಿ. ಈಗ ನಾನು ಸ್ವಲ್ಪ ವೆನಿಗರ್ನ ಹಾಕ್ಕೊಂಡು ಈ ಹಾಲನ್ನು ಒಡಿಸ್ಕೋತೀನಿ. ಈ ಥರ ವೆನಿಗರ್ನ ಹಾಕಿ ತಿರುಗುತ್ತಾ ಇರಬೇಕು. ಈಗ ನೋಡಿ, ಹಾಲು ಒಡಿತಾ ಇದೆ. ಈಗ ನಾನು ಇನ್ನೂ ಸ್ವಲ್ಪ ವೆನಿಗರ್ನ ಹಾಕ್ಕೊಂಡು ಹಾಲನ್ನು ಒಡಿಸ್ಕೊತಾ ಇದ್ದೀನಿ. ನೋಡಿ, ಹಾಲು ಒಡಿತಾ ಇದೆ. ಈ ಥರ ಹಾಲೆಲ್ಲ ಫುಲ್ಲು ಚೆನ್ನಾಗಿ ಒಡೆಯೋವರೆಗೂ ಈ ಥರ ವೆನಿಗರ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಹಾಲೆಲ್ಲ ನೀಟಾಗಿ ಒಡೆದಿದೆ. ನೋಡಿ, ಈ ಥರ ಹಾಲೆಲ್ಲ ಒಡೆದ್ಮೇಲೆ ನೀಟಾಗಿ ಅದು ನೀರಿನ ಅಂಶ ಎಲ್ಲ ಬಿಡುತ್ತಲ್ಲ, ಹಾಲು ಒಡೆದ್ಮೇಲೆ ಆ ನೀರಿನ ಅಂಶ ಎಲ್ಲ ನೀಟಾಗಿ ಫುಲ್ ಎಲ್ಲ ಸುಂಡೋಗಬೇಕು. ಅಲ್ಲಿವರೆಗೂ ನಾವು ಕೈ ಆಡಿಸ್ತಾ ನೀಟಾಗಿ ಇದನ್ನು ಕುದಿಸ್ಕೋಬೇಕಾಗುತ್ತೆ. ನೋಡಿ, ಗಟ್ಟಿ ಆಗ್ತಾ ಬರ್ತಿದೆ. ಇನ್ನೂ ನೀರಿನಂಶ ಇದೆ. ಇದೆಲ್ಲ ನೀರಿನಂಶ ಎಲ್ಲ ಫುಲ್ಲು ಸುಂಡೋಗಬೇಕು. ಅಲ್ಲಿವರೆಗೂ ಸ್ವಲ್ಪನೂ ನೀರಿಲ್ದೇ ಇರೋ ಹಾಗೆ ಸುಂಡೋಗೋವರೆಗೂ ನಾವು ಇದನ್ನು ಈ ಥರ ಕುದಿಸ್ಕೋಬೇಕು. ಈ ಥರ ಆದಷ್ಟು ನೀವು ಕೈ ಆಡಿಸ್ತಾ ಆಡಿಸ್ತಾನೆ ನೀಟಾಗಿ ಕುದಿಸ್ಕೊಳ್ಳಿ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಇದು ಗಟ್ಟಿಯಾಗೋವರೆಗೂ ಇದೇ ಥರ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಗಟ್ಟಿಯಾಗಿದೆ. ಇನ್ನೂ ನೀರಿನ ಅಂಶ ಇದೆ. ಅದೆಲ್ಲ ಫುಲ್ಲು ನೀರಿನ ಅಂಶ ಎಲ್ಲ ನೀಟಾಗಿ ಇಂಗಬೇಕು. ಅಲ್ಲಿವರೆಗೂ ನೀಟಾಗಿ ಈ ಥರ ಬೇಯಿಸ್ಕೊಳ್ಳಿ ಇದನ್ನು.
ಆದಷ್ಟು ನೀವು ಈ ಟೈಮ್ನಲ್ಲಿ ಲೋ ಫ್ಲೇಮಲ್ಲೇ ಇದನ್ನು ನೀವು ನೀಟಾಗಿ ನೀರೆಲ್ಲ ಸುಂಡೋವರೆಗೂ ಬೇಯಿಸ್ಕೋಬೇಕಾಗುತ್ತೆ. ಸುಮಾರು ಟೈಮ್ ಹಿಡಿಯುತ್ತೆ ಇದು, ಒಂದು 20 ನಿಮಿಷ ಟೈಮ್ ಆಗುತ್ತೆ. ಆದ್ರೂ ನಿಧಾನವಾಗಿ ನೀವು ಇದನ್ನು ನೀರೆಲ್ಲ ಹಿಂಗೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ನೀರೆಲ್ಲ ಈಗ ಇಲ್ಲ, ನೀರೆಲ್ಲ ಹಿಂಗಿದೆ. ಈ ಟೈಮ್ನಲ್ಲಿ ನಾವು ಸಕ್ಕರೆನ ಹಾಕ್ಕೋಬೇಕು. ನೀವು ಬೇಕಿದ್ದರೆ ಸ್ವೀಟ್ನ ಜಾಸ್ತಿ ಇಷ್ಟಪಡೋರಾದರೆ ಇನ್ನು ಸ್ವಲ್ಪ 3/4 ಕಪ್ಪಷ್ಟು ಸಕ್ಕರೆನ ಹಾಕ್ಕೋಬೋದು. ನಾನು ಹಾಲು ಪೌಡರ್ನಲ್ಲೂ ಸಕ್ಕರೆ ಅಂಶ ಇರೋದ್ರಿಂದ ಅರ್ಧ ಕಪ್ಪಷ್ಟು ಸಕ್ಕರೆನ ಮಾತ್ರ ಹಾಕೋತಾ ಇದ್ದೀನಿ. ನಿಮಗೆ ಇನ್ನೂ ಸ್ವೀಟ್ ಜಾಸ್ತಿ ಬೇಕು ಅನಿಸಿದ್ರೆ 3/4 ಕಪ್ಪಷ್ಟು ಹಾಕ್ಕೊಳ್ಳಿ. ನೋಡಿ, ಸಕ್ಕರೆ ಎಲ್ಲ ಫುಲ್ಲು ಕರಗಬೇಕು. ಸಕ್ಕರೆ ಎಲ್ಲ ಕರಗಿ ನೋಡಿ ಇದು ತೆಳುವಾಗಿದೆ. ಈಗ ಇದನ್ನು ನಾವು ಪುನಃ ಗಟ್ಟಿಯಾಗೋವರೆಗೂ ಇದನ್ನು ಈ ಥರ ಬೇಯಿಸ್ಕೋಬೇಕು. ಫಸ್ಟು ನಾವು ನೀರಿನ ಅಂಶ ಎಲ್ಲ ಸುಂಡೋವರೆಗೂ ಬೇಯಿಸ್ಕೊಂಡಿದ್ವಲ್ಲ, ಅದೇ ಥರ ಆ ಕನ್ಸಿಸ್ಟೆನ್ಸಿನಲ್ಲಿ ಬರೋವರೆಗೂ ನಾವು ಇದನ್ನು ಕುದಿಸ್ಕೋಬೇಕಾಗುತ್ತೆ. ಆದಷ್ಟು ನೀವು ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು ಇದನ್ನು. ನೋಡಿ, ಈಗ ಎಷ್ಟು ಗಟ್ಟಿಯಾಗಿದೆ ಅಂತ. ನಾನು ಒಂದು 10 ನಿಮಿಷ ಲೋ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೊಂಡಿದ್ದೀನಿ. ಈಗ ಇದು ಇನ್ನೂ ಸ್ವಲ್ಪ ಗಟ್ಟಿಯಾಗಬೇಕು. ಇನ್ನು 5 ನಿಮಿಷ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ, ನಾನು 5 ನಿಮಿಷ ನೀಟಾಗಿ ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿನಲ್ಲಿ ಆಗಬೇಕು. ಅಲ್ಲಿವರೆಗೂ ನೀವು ಲೋ ಫ್ಲೇಮಲ್ಲೇ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ ಕರೆಕ್ಟಾಗಿ ಆಗಿದೆ. ಇಷ್ಟು ಆದರೆ ಸಾಕಾಗುತ್ತೆ. ಈಗ ನಾನು ಒಂದು ಸ್ವೀಟ್ ಬಾಕ್ಸನ್ನು, ಚಿಕ್ಕದಾದ ಸ್ವೀಟ್ ಬಾಕ್ಸನ್ನು ತಗೊಂಡಿದ್ದೀನಿ. ಅದಕ್ಕೆ ನಾನು ಈಗ ತುಪ್ಪನ ಸವರ್ಕೋತಾ ಇದ್ದೀನಿ. ಫುಲ್ಲು ಸುತ್ತ ಎಲ್ಲ ಹಾಕ್ಕೊಳ್ಳಿ, ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ನೀವು ನಿಮ್ಮ ಮನೆಯಲ್ಲಿ ಯಾವುದಿದೆ, ಇಲ್ಲ ಕೇಕ್ ಬ್ಯಾಟರ್ ಇದ್ದರೆ ಕೇಕ್ ಬ್ಯಾಟರಿಗೆ ಹಾಕೋಬೋದು, ಇಲ್ಲಾಂದರೆ ಸ್ಟೀಲ್ದು ಯಾವುದಾದ್ರೂ ಬಾಕ್ಸ್ ಇದ್ದರೆ ಅದಕ್ಕೂ ಹಾಕೋಬೋದು. ನಾನು ಮಾಡಿರೋ ಕ್ವಾಂಟಿಟಿಗೆ ಈ ಬಾಕ್ಸು ಕರೆಕ್ಟಾಗಿದೆ ಅನಿಸಿತು, ಅದಕ್ಕೆ ನಾನು ಈ ಸ್ವೀಟ್ ಬಾಕ್ಸಿಗೆ ಹಾಕೋತಾ ಇದ್ದೀನಿ. ನೋಡಿ, ಈಗ ಎಲ್ಲ ತುಪ್ಪ ಎಲ್ಲ ಫುಲ್ಲು ಸ್ಪ್ರೆಡ್ ಮಾಡಿ ಬಾಕ್ಸಿಗೆ ಈಗ ನಾನು ಬರ್ಫಿನ ಹಾಕೋತಾ ಇದ್ದೀನಿ. ಎಲ್ಲ ಫುಲ್ಲು ನೀಟಾಗಿ ಹಾಕ್ಕೊಳ್ಳಿ. ಹಾಕ್ಕೊಂಡು ನಾವು ಒಂದು ಸ್ಪೂನನ್ನು ಸಹಾಯದಿಂದ, ಸ್ಪೂನಿಗೂ ಬೇಕಿದ್ರೆ ಸ್ವಲ್ಪ ನೀವು ತುಪ್ಪನ ಸವರ್ಕೊಂಡು ಈ ಥರ ಸಮನಾಗಿ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡ್ರೆ ನಮಗೆ ಕಟ್ ಮಾಡೋದಕ್ಕೆ ಸ್ಕ್ವೇರ್ ಟೈಪ್ನಲ್ಲಿ ಈಸಿ ಆಗುತ್ತೆ. ಈ ಥರ ಸಮನಾಗಿ ಮಾಡ್ಕೊಳ್ಳಿ.
ನೋಡಿ, ಈಗ ಇದು ಆಗಿದೆ. ಇದನ್ನು ನಾವು ಒಂದು 2 ಗಂಟೆ ಇಲ್ಲಾಂದರೆ 3 ಗಂಟೆ ಟೈಮು ಇದನ್ನು ನಾವು ಆರೋವರೆಗೂ ಇಡಬೇಕಾಗುತ್ತೆ. ಇಲ್ಲ ಫ್ರಿಜ್ನಲ್ಲಿ ಬೇಕಿದ್ದರೆ ಇಡ್ಬೋದು. ನೋಡಿ, ನಾನು 2 ಗಂಟೆ ಟೈಮು ಫ್ರಿಜ್ನಲ್ಲಿ ಇಟ್ಟಿದ್ದೆ. ಈಚೆ ಇಡೋದಾದರೆ ನೀವು ಒಂದು 3 ಅವರ್ಸ್ ಆದರೂ ಇಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಮಿಲ್ಕ್ ಬರ್ಫಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನಾವು ಬೇಕ್ರಿನಲ್ಲಿ ಸಿಗೋ ಮಿಲ್ಕ್ ಬರ್ಫಿ ಥರನೇ ಸೇಮ್ ಇರುತ್ತೆ. ನೀವು ಒಂದ್ಸಲ ಇದನ್ನು ಟ್ರೈ ಮಾಡಲೇಬೇಕು. ನೋಡಿ, ಈಗ ನಾನು ಒಂದು ಚಾಕುವಿನ ಸಹಾಯದಿಂದ ಸುತ್ತ ಸ್ವಲ್ಪ ಬಿಡಿಸ್ಕೋತಾ ಇದ್ದೀನಿ. ಈಗ ನಾನು ಅದನ್ನು ಉಲ್ಟಾ ಮಾಡಿ ನೋಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಇದನ್ನು ನಾನು ಕಟ್ ಮಾಡಿನೂ ತೋರಿಸ್ತೀನಿ. ನೋಡಿ, ನಿಮಗೆ ಯಾವ ಶೇಪ್ನಲ್ಲಿ ಬೇಕು ಆ ಶೇಪ್ನಲ್ಲಿ ಕಟ್ ಮಾಡ್ಕೊಳ್ಳಿ. ಈಗ ನಾನು ಸ್ವಲ್ಪ ದಪ್ಪ ಸೈಜ್ನಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗ ಸೈಜ್ನಲ್ಲಿ ಬೇಕಿದ್ದರೆ ಕಟ್ ಮಾಡ್ಕೋಬೋದು. ಬೇಕ್ರಿನಲ್ಲಿ ಕಟ್ ಮಾಡಿರ್ತಾರಲ್ಲ ಆ ಸೈಜ್ನಲ್ಲೂ ನೀವು ಬೇಕಿದ್ದರೆ ಕಟ್ ಮಾಡ್ಕೋಬೋದು. ನೀವು ಒಂದ್ಸಲ ಈ ಸ್ವೀಟ್ನ ಮಾಡಲೇಬೇಕು, ತುಂಬ ಟೇಸ್ಟಿಯಾಗಿ ಬಂದಿತ್ತು ಮಾತ್ರ ಸ್ವೀಟು. ನೀವು ಇದನ್ನು ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಲಿನಲ್ಲೂ ಮಾಡ್ಕೋಬೋದು. ಹಾಲಿನಲ್ಲಾದರೆ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ, ಹಾಲು ಪೌಡರ್ನಲ್ಲಾದರೆ ಸ್ವಲ್ಪ ಬೇಗ ಆಗುತ್ತೆ. ಹಾಲು ಪೌಡರ್ನಲ್ಲಾದರೆ ನಾವು ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡು ಹಾಲು ಹೇಗಿರುತ್ತೆ ಅದಕ್ಕಿಂತ ನಾವು ಸ್ವಲ್ಪ ಗಟ್ಟಿಯಾದ ಕನ್ಸಿಸ್ಟೆನ್ಸಿನಲ್ಲಿ ಮಾಡಿಕೊಂಡು ಮಾಡ್ಕೋಬೋದು ಸ್ವಲ್ಪ ಬೇಗ. ಹಾಲಾದರೆ ಸ್ವಲ್ಪ ತೆಳುವಾಗಿರುತ್ತೆ, ಅದು ಗಟ್ಟಿಯಾಗೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾನು ಹಾಲು ಪೌಡರ್ನಿಂದ ಮಾಡ್ತಾಯಿದ್ದೀನಿ. ನೀವು ಹಾಲಿನಲ್ಲಿ ಬೇಕಿದ್ದರೆ ಮಾಡ್ಕೋಬೋದು, ಹಾಲು ಪೌಡರ್ ಇಲ್ಲ ಅಂದರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಸ್ವೀಟು, ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸಲ ಇದನ್ನು ಮಾಡಿದ್ರೆ ನೀವು ಇನ್ನೊಂದು ಸಲ ಬೇಕ್ರಿಗೆ ಹೋಗಿ ಮಿಲ್ಕ್ ಬರ್ಫಿನ ತರೋದೇ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಇದನ್ನು ಬೇಕ್ರಿನಲ್ಲಿ ಕಟ್ ಮಾಡಿರೋ ಹಾಗೆ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೋತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಇದೇ ಥರ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ. Thanks for watching. Bye friends.